Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ವಾರಾಹಿ ದೇವಿಯ ಆಶೀರ್ವಾದ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಶನಿವಾರ ಅಂದರೆ ತುಂಬಾ ಇಷ್ಟವಾಗಿರುವಂಥ ದಿನ. ಯಾಕಂದರೆ ಏನೇ ಸಮಸ್ಯೆಗಳಿದ್ದರೂ ಕೂಡ ಪರಿಹಾರ ಮಾಡ್ಕೊಳ್ಳೋದಕ್ಕೆ ಕಲಿಯುಗದ ದೈವ ಅಂತ ಹೇಳಿದ್ರೆ ಶ್ರೀ ಮಹಾವಿಷ್ಣು. ಶ್ರೀ ಮಹಾವಿಷ್ಣುವಿನ ಒಂದು ದಿನ ಅಂತ ಹೇಳಿದ್ರೆ ಶನಿವಾರ. ಶನಿವಾರದ ದಿನ ಮತ್ತೊಂದು ನೋಡಿ, ಎಲ್ರಿಗೂ ಕೂಡ ಒಂದೊಂದು ದೈವ, ಇಷ್ಟದ ದೈವ ಇರುತ್ತೆ. ಆಂಜನೇಯ ಸ್ವಾಮಿಗೂ ಕೂಡ ಈ ದಿನ ತುಂಬ ವಿಶೇಷವಾದ ಪೂಜೆಗಳು ಅನ್ನುವಂಥದ್ದಾಗುತ್ತೆ. ಶನಿ ಮಹಾತ್ಮನನ್ನು ಆರಾಧಿಸುವಂಥ ದಿನ ಕೂಡ. ಸಾಕಷ್ಟು ಜನ ಶನಿ ಮಹಾತ್ಮನ ಹೆಸರು ಹೇಳೋದಕ್ಕೂ ಕೂಡ ಭಯ ಪಡ್ತಾರೆ. ಆ ಥರ ಏನಕ್ಕೂ ಭಯ ಪಡಬಾರ್ದು. ಯಾಕಂದರೆ ನಾವು ಯಾವುದು ಕೂಡ ಮೋಸ ಮಾಡಿಲ್ಲ, ಎಲ್ಲವೂ ಒಳ್ಳೆ ರೀತಿಯಲ್ಲಿ ಆಗ್ತಾಯಿದೆ ಅಂತ ಹೇಳಿದ್ರೆ ಭಗವಂತನು ನಮಗೆ ನಮ್ಮ ಜೀವನದಲ್ಲಿ ಶಿಸ್ತನ್ನು ಕದ್ ಕಲಿಸುವಂಥ ಕೆಲಸ ಮಾಡೋದಕ್ಕೆ ಅಂತಲೇ ಭಗವಂತನು ಬರುವಂಥದ್ದು. ಆದರೆ ನಮಗೆ ಇಷ್ಟು ವರ್ಷಗಳು ಶನಿ ದೋಷ ಇದೆ, ಇದರಿಂದ ನಮಗೆ ಇಷ್ಟೆಲ್ಲ ಕಷ್ಟಗಳು ಅಂತ ನಾವು ಅಂದ್ಕೊಳ್ತೀವಿ. ನಾವು ಮಾಡಿರುವಂಥ ಏನೇ ಕೆಲಸ ಇರಬಹುದು, ಅದರ ಮೇಲೆ ನಮಗೆ ಪಡುವಂಥ ಆ ಫಲ ಅನ್ನೋದು ಏನಿರುತ್ತೆ ನೋಡಿ, ಅದನ್ನು ಪಡ್ಕೊಳ್ಳೋದಕ್ಕೆ ನಾವು ಹುಡುಕಾಟದ ಒಂದು ದಾರಿಯನ್ನು ಹುಡುಕ್ತಾ ಇರ್ತೀವಿ. ಆ ಶಿಸ್ತನ್ನು ನಾವು ಕಲಿಬೇಕು ಅನ್ನುವಂಥದ್ದು ಭಗವಂತನ ಇಚ್ಛೆ ಆಗಿರುತ್ತೆ. ಅದಕ್ಕೋಸ್ಕರ ನಮಗೆ ನಮ್ಮ ಲೈಫಲ್ಲಿ ತುಂಬಾ ಏರಿಳಿತಗಳು, ಕಷ್ಟಗಳು, ಅವಮಾನಗಳು ಅನ್ನುವಂಥದ್ದು ಸಿಗ್ತಾ ಇರುತ್ತೆ. ಆಗ ನಾವು ಇದನ್ನೆಲ್ಲವೂ ಶನಿ ದೋಷ ಅಂತ ಹೇಳ್ತೀವಿ. ಆ ದೋಷಗಳು ನಿವಾರಣೆ ಆಗೋದಕ್ಕೆ ರಾಹು ಕೇತುವಿನ ಒಂದು ದೋಷ ಹಾಗೂ ಸಾಕಷ್ಟು ಜನಕ್ಕೆ ಆ ಗ್ರಹ ದೋಷಗಳು ಇದೆಲ್ಲದರ ಭಯ ಅನ್ನೋದು ಇರುತ್ತೆ. ಈ ದಿನ ನಾವು ಈ ಪರಿಹಾರಗಳನ್ನು ಮಾಡಿಕೊಂಡಾಗ ಆ ದೋಷಗಳು ನಿವಾರಣೆಯಾಗಿ, ಯಾಕಂದರೆ ಮನುಷ್ಯನಿಗೆ ಗ್ರಹಗತಿಗಳ ಒಂದು ಆ ಸಂಚರಣೆಯಿಂದ ಆ ಎಫೆಕ್ಟ್ ಅನ್ನೋದು ಇದ್ದೇ ಇರುತ್ತೆ. ಒಳ್ಳೆಯದ್ದು ಕೆಟ್ಟದ್ದು ಅನ್ನುವಂಥದ್ದು ಎರಡೂ ಕೂಡ ಇರೋದರಿಂದ ನಮಗೆ ಯಾವುದು ನಮ್ಮ ಇದರಲ್ಲಿ ಸಿಗುತ್ತೋ ಆ ಕಷ್ಟಕ್ಕೆ ಅಥವಾ ಆ ಸುಖಕ್ಕೆ ನಾವು ಅದರ ಭಾಗಿಯಾಗ್ತೀವಿ ಅಂತ ಅರ್ಥ ಆಗುತ್ತೆ. ಶನಿವಾರದ ದಿನ ತಪ್ಪದೆ ಸ್ನಾನ ಮಾಡುವ ನೀರಿಗೆ ಬೇವಿನ ಎಲೆಗಳು ಅಥವಾ ನೀವು ಕರ್ಪೂರದ ಎಣ್ಣೆ ಅಂತ ಸಿಗುತ್ತೆ ಸ್ನೇಹಿತರೆ, ಅದನ್ನು ತಗೊಂಡು ಬಂದಿದ್ದೆ. ಶನಿವಾರದ ದಿನಗಳಲ್ಲಿ ತಪ್ಪದೆ ನೆನಪಿಟ್ಕೊಂಡು ಎರಡೆರಡು ಹನಿ ಅಷ್ಟು ಅದರಲ್ಲಿ ಹಾಕ್ಬಿಟ್ಟು ಸ್ನಾನ ಮಾಡೋದ್ರಿಂದ ನಿಮಗಿರುವಂಥ ದೋಷಗಳು ನಿವಾರಣೆ ಆಗುವಂಥ ಎಲ್ಲ ಸಾಧ್ಯತೆಗಳು ಕೂಡ ಇರುತ್ತೆ.
ಶನಿವಾರ ಮುಖ್ಯವಾಗಿ ನಾವು ಶ್ರೀ ಮಹಾವಿಷ್ಣುವನ್ನು ಪೂಜಿಸ್ತೀವಿ. ಏನೇ ಒಂದು ಬಡ್ಡಿದ ಬಡ್ಡಿ ಸಾಲಗಳು ತಗೊಂಡಿರ್ತೀವಲ್ವ, ಕಟ್ಟೋದಕ್ಕಾಗದೆ ತುಂಬಾ ಕಷ್ಟಪಡ್ತಾ ಇರ್ತೀವಿ. ಸಾಲಗಾರರು ಬಂದು ಕೆಲಸ ಕೊಡ್ತಾ ಇರ್ತಾರೆ, ನೆಮ್ಮದಿ ಅನ್ನೋದು ಇರೋದಿಲ್ಲ. ಅಂತಹ ದಿನಗಳಲ್ಲಿ ಈ ಪರಿಹಾರಗಳನ್ನು ಮಾಡ್ಕೊಳ್ತಾ ಬಂದಾಗ ಸಾಲದ ಸಮಸ್ಯೆಯಿಂದ ಹೊರಗೆ ಬರಬಹುದು. ಅಂದರೆ ಸಾಲ ತೀರಿಸೋದಕ್ಕೆ ಅಂತಲೇ ನಮಗೆ ವಿಶೇಷವಾದ ಮಾರ್ಗಗಳು, ಆ ಶಕ್ತಿ, ಅದು ಬುದ್ಧಿ ಪ್ರತಿಯೊಂದನ್ನು ಕೂಡ ನಮಗೆ ಭಗವಂತನು ಕೊಡುವಂಥ ಕೆಲಸ ಆಗುತ್ತೆ. ಡೈರೆಕ್ಟಾಗಿ ನಮಗೆ ದುಡ್ಡು ಕಾಸು ಬಂದು ಬೀಳೋದಿಲ್ಲ, ಆದರೆ ಧನದ ದ್ವಾರಗಳು ಅನ್ನುವಂಥದ್ದು ತೆರೆದುಕೊಳ್ಳುತ್ತೆ, ಅವಕಾಶಗಳು ಅನ್ನೋದು ಸೃಷ್ಟಿಯಾಗುತ್ತೆ. ದುಡ್ಡು ಕಾಸಿನ ವ್ಯವಸ್ಥೆ ಅನ್ನೋದು ಸರಿಯಾಗಿಲ್ಲ ಅಂತ ಹೇಳಿದ್ರೆ ಅದು ಕೂಡ ಚೆನ್ನಾಗಾಗುತ್ತೆ. ಈ ಪರಿಹಾರಗಳನ್ನು ಮಾಡಿಕೊಳ್ಳಿ. ತಪ್ಪದೆ ಶನಿವಾರದ ದಿನ ಯಾರು ಅಕ್ಕಿ ಹಿಟ್ಟಿನ ದೀಪಾರಾಧನೆ ಮಾಡ್ತಾರೆ ನೋಡಿ, ಅವರ ಮನೆಯಲ್ಲಿ ವಿಶೇಷವಾದ ಒಂದು ಶಕ್ತಿಯ ಅನುಗ್ರಹ ಅನ್ನೋದು ಸಿಗುತ್ತೆ ಭಗವಂತನ ಕಡೆಯಿಂದ. ಈ ಪರಿಹಾರ ಈಗ ತಿಳಿಸುವಂಥದ್ದು ಐದು ರೂಪಾಯಿ ಕಾಯಿನಿನ ಪರಿಹಾರ. ಸಾಕಷ್ಟು ಜನಕ್ಕೆ ಈಗ ಯಾರನ್ನೇ ಕೇಳಿದ್ರೂ ಕೂಡ ಪ್ರೆಸೆಂಟ್ ಸಿಚುಯೇಷನ್ನಲ್ಲೂ ಕೂಡ ಹಣಕಾಸಿನ ಸಮಸ್ಯೆ ತುಂಬ ದೊಡ್ಡದಾಗಿರುತ್ತೆ. ಏಕೆಂದರೆ ಪ್ರತಿಯೊಂದಕ್ಕೂ ಕೂಡ ನಮಗೆ ದುಡ್ಡು ಅನ್ನುವಂಥದ್ದು ಬಹಳ ಅವಶ್ಯಕತೆ ಇರುತ್ತೆ. ಎಲ್ಲದಕ್ಕೂ ಕೂಡ ನಾವು ಒಬ್ಬರು ದುಡಿತಾ ಇದ್ದೀವಿ, ಮನೆಯಲ್ಲಿರುವಂಥವ್ರು ಎಲ್ಲರೂ ಅಂದರೆ ಒಂದು ಐದಾರು ಜನ ಇರ್ತಾರೆ, ಐದಾರು ಜನ ಖಾಲಿ ಕೈ ಇರುತ್ತೆ. ಒಬ್ಬರು ದುಡಿತಾ ಇರುವಂಥದ್ದು ಇನ್ನೂ ಕಷ್ಟಕ್ಕೆ ಜಾಸ್ತಿ. ಯಾಕಂದರೆ ಅರ್ಥ ಮಾಡ್ಕೊಳ್ಳೋದೇ ಯಾರು ಇಲ್ಲಿ ದುಡಿಯೋದಕ್ಕೂ ಕೂಡ ರೆಡಿ ಇಲ್ಲ ಅಂತ ಸಾಕಷ್ಟು ಮನೆಗಳಲ್ಲಿ ಹೇಳ್ಕೊಳ್ತಾ ಇರ್ತಾರೆ. ಅಂತಹವರು ತಪ್ಪದೆ ಮನೆಯಲ್ಲಿ ಯಾರು ದುಡಿತಾ ಇರ್ತಾರೆ ನೋಡಿ, ಅವರಿಗೆ ಆದಾಯ ಅನ್ನುವಂಥದ್ದು ಜಾಸ್ತಿ ಆಗೋದಕ್ಕೆ ಒಂದು ಆಪರ್ಚುನಿಟಿ ಅಂತಲೇ ಹೇಳಬಹುದು. ಮುಖ್ಯವಾಗಿ ತೀರದೆ ಇರುವಂಥ ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ಳೋದಕ್ಕೆ ನಿಮ್ಮ ಮನೆಯಲ್ಲಿ ಯಾವುದೇ ರೀತಿಯಾದಂಥ ಕೊರತೆ ಇರಬಹುದು, ಸಮಸ್ಯೆಗಳು ಇರಬಹುದು, ಅವುಗಳನ್ನು ಬಗೆಹರಿಸ್ಕೊಳ್ಳೋದಕ್ಕೆ ಒಂದು ಬೌಲನ್ನು ತಗೊಳ್ಳಿ. ಅಷ್ಟಗಂಧ ಸ್ವಲ್ಪ ಹಾಗೂ ಅರಿಶಿಣ ಸ್ವಲ್ಪ, ಪಚ್ಚ ಕರ್ಪೂರವನ್ನು ಇಷ್ಟು ಹಾಕಿ ನೀವು ಒಂದು ಬ್ಯಾಟರ್ ರೆಡಿ ಮಾಡ್ಕೊಳ್ಳಿ, ಪೇಸ್ಟು. ಐದೈದು ರೂಪಾಯಿ ಕಾಯಿನನ್ನು ಅರಿಶಿಣದ ನೀರಲ್ಲಿ ತೊಳೆದು ತಗೊಳ್ಬೇಕು. ಐದು ಕಾಯಿನ್ಸನ್ನು ತಗೊಳ್ಳಿ. ಐದು ಅನ್ನುವ ಸಂಖ್ಯೆ ಮಹಾಲಕ್ಷ್ಮಿಗೆ ಇಷ್ಟ. ನಾವು ಮಹಾಲಕ್ಷ್ಮಿಯನ್ನು ಒಲಿಸ್ಕೊಳ್ಬೇಕು ಅಂದರೂ ಕೂಡ ಈ ಪರಿಹಾರ ಮಾಡಲೇಬೇಕು. ಅದಕ್ಕೋಸ್ಕರ ಈ ಐದು ಕಾಯಿನ್ಸನ್ನು ತಗೊಂಡು ತೊಳೆದು ಬಿಟ್ಟು ಬ್ಯಾಟರ್ ರೆಡಿ ಮಾಡಿರ್ತೀರಲ್ವ, ಪುಟ್ಟದಾಗಿ ದೇವರ ಮನೆಯಲ್ಲಿ ನೀವು ದೀಪ ಹಚ್ಚಿ ತದನಂತರ ಇದನ್ನು ರೆಡಿ ಮಾಡಿಕೊಂಡು ಅದರ ಒಳಗಡೆ ನೀವು ಡಿಪ್ ಮಾಡಬೇಕು ಸ್ನೇಹಿತರೆ. ಈ ಕಾಯಿನ್ಸನ್ನೆಲ್ಲ ಸಾಲದ ಸಮಸ್ಯೆ ಇರಬಹುದು, ಮದುವೆ ವಿಳಂಬ, ದಂಪತಿಗಳಿಗೆ ಮಕ್ಕಳಾಗ್ತಾ ಇಲ್ಲ, ಮನೆ ಕಟ್ಟಬೇಕು, ಸಾಲ ತೀರಿಸಬೇಕು, ಈ ರೀತಿ ಏನೇ ಒಂದು ಸಮಸ್ಯೆ ಇರಬಹುದು, ಅವುಗಳನ್ನು ಹೇಳ್ಕೊಳ್ತಾ ಈ ರೀತಿ ಬಿಟ್ಬಿಡಬೇಕು. ಇದನ್ನು ಒಂದು ವಾರ ಬಿಡಿ. ಅಕಸ್ಮಾತ್ ನೆಕ್ಸ್ಟು ಒಂದು ಒಂದು ವಾರ ಆದಮೇಲೆ ನೀವು ಶನಿವಾರ ತೆಗಿಬೇಕು ಅನ್ನುವಂಥ ಸಂದರ್ಭದಲ್ಲಿ ನಿಮಗೇನೋ ಒಂದು ಅಡೆತಡೆಗಳು ಬಂದಿದೆ ಅಂದ್ಕೊಳ್ಳಿ, ಆಗ ನೀವು ಇದನ್ನು ಕಂಟಿನ್ಯೂ ಮಾಡಬಹುದು, ತೊಂದರೆ ಇಲ್ಲ. ನೆಕ್ಸ್ಟು ಬರುವಂಥ ವಾರಕ್ಕೂ ಕೂಡ ಈ ಪರಿಹಾರವನ್ನು ಕಂಪ್ಲೀಟ್ ಮಾಡ್ಕೊಳ್ಬಹುದು. ಈ ಥರ ಬಿಟ್ಟು ಸಂಕಲ್ಪ ಮಾಡಿಕೊಂಡು ಈ ಕೆಲಸ ಮಾಡಬೇಕು. ಬೌಲಲ್ಲಿ ಹಾಕಿ ಇಟ್ಬಿಡಬೇಕು. ಇದು ಎಲ್ಲವೂ ಗಟ್ಟಿಯಾಗುತ್ತೆ. ಮತ್ತು ನೀವು ಈ ದುಡ್ಡನ್ನು ತೆಗಿಬೇಕಾದ್ರೆ ತೊಳಿಬಾರ್ದು, ನೆನಪಲ್ಲಿಟ್ಕೊಳ್ಳಿ. ನೀರು ಮಾತ್ರ ಹಾಕಿ ಶನಿವಾರದ ದಿನ, ಅಂದರೆ ಈ ಶನಿವಾರ ನೀವು ಮಾಡ್ಕೊಳ್ತೀರಾ ಅಂದರೆ ಮುಂದಿನ ಶನಿವಾರ ಇದಕ್ಕೆ ನೀರನ್ನು ಹಾಕಿ ಸ್ವಲ್ಪ ಹೊತ್ತು ಬಿಟ್ಬಿಡಿ. ಅದು ತಾನಾಗೇ ಬ್ಯಾಟರ್ ಆಗುತ್ತಲ್ವ. ಮತ್ತು ಆ ಕಾಸನ್ನು ನೀವು ಕೈಗೆ ತಗೊಂಡಿದ್ದೆ ತಗೊಂಡೋಗಿ ನಿಮ್ಮ ಹತ್ತಿರದಲ್ಲೇ ಇರುವಂಥ ಎಲ್ಲಾದರೂ ಆಗಿರಬಹುದು ಆಲಯಗಳು ಉಂಡಿಗೆ ಹಾಕ್ಬಿಟ್ಟು ಬರಬೇಕು. ತೊಳೆದೆಲ್ಲ ಹಾಕೋದಕ್ಕೆ ಹೋಗ್ಬಿಡಿ, ಸೀದಾ ತಗೊಂಡೋಗಿದ್ದೆ ಅದನ್ನು ಹಾಗೆ ಹಾಕ್ಬಿಡಿ. ಇನ್ನು ಮಿಕ್ಕಿರುವಂಥ ಈ ಪೇಸ್ಟನ್ನು ನೀವು ಅದಕ್ಕೆ ನೀರು ಹಾಕಿರ್ತೀರ, ನೀಟಾಗಿ ಅದನ್ನು ತಗೊಂಡೋಗಿ ನಿಮ್ಮ ಮನೆಯ ಹತ್ತಿರ ಇರುವಂಥ ಗಿಡಗಳಿಗೆ ಹಾಕಬಹುದು. ತುಳಸಿ ಗಿಡಕ್ಕೆ ಹಾಕೋದಕ್ಕೆ ಹೋಗಬೇಡಿ, ಇನ್ನು ಮಿಕ್ಕಿದ ಯಾವುದೇ ಗಿಡಕ್ಕಾದರೂ ಹಾಕಬಹುದು. ಈ ಥರ ಮಾಡಿದಾಗ ನೀವೇನು ಕೋರಿಕೆ ಕೇಳ್ಕೊಂಡಿರ್ತೀರ ನೋಡಿ, ಅದನ್ನು ನೆರವೇರಿಸುವಂಥ ಸೂಚನೆ ಅಂತ ನಿಮಗೆ ಸಿಗುತ್ತೆ, ಭಗವಂತನೂ ಕೊಡ್ತಾನೆ. ಈ ಥರ ಒಂದಷ್ಟು ಶನಿವಾರಗಳು ನಿಮಗೆ ಎಷ್ಟು ದಿನ ಸಮಾಧಾನ ಆಗುತ್ತೋ ಅಷ್ಟು ವಾರಗಳು ಮಾಡ್ಕೊಳ್ಬಹುದು. ಇಷ್ಟೇ ಮಾಡ್ಕೊಳ್ಬೇಕು ಅಂತಿಲ್ಲ, ಮಾಡ್ಕೊಳ್ತಾ ಬನ್ನಿ, ಬಹಳ ಒಳ್ಳೆಯದಾಗುತ್ತೆ. ಧನ್ಯವಾದಗಳು.